Hi, hello, good night, good night friends, good night, very very good night. ಚಿನ್ನ ಮರಿ ಪಾಪು ಮರಿ ಬರ್ರಿ, ಸೊಳ್ಳೆ ಹೊಡೀನಿ, ಸೊಳ್ಳೆ ಹೊಡೀನಿ ಬರ್ರಿ. ಯಾರು ಬರತ್ತಿಲ್ಲ ಯಾಕೋ. ಹತ್ತು ಗಂಟೆಗೆ ಎಲ್ಲರೂ ಮಕ್ಕೊಂಡ್ರೆ. ನೀ ಜಗ್ಗ ಬ್ಯಾಡ ಬಿಡು ಸರಗ ಮಾವ, ನೀ ಜಗ್ಗ ಬ್ಯಾಡ ಬಿಡು ಸರಗ ಮಾವ, ಏ ಬಿಡಾಕ ಹಿಡುದಿಲ್ಲ ನಾ ನಿನ್ನ ಸೋದರ ಮಾವ, ಏ ಬಿಡಾಕ ಹಿಡುದಿಲ್ಲ ನಾ ನಿನ್ನ ಸೋದರ ಮಾವ. ಶಿವ ಶಾರ್ಟ್ ಹೊಡಿತು. ನಾವು ಅದೇವು ಬಾಳ ಬಡವರ, ದುಡ್ಡ ಇದ್ದವರು ದೊಡ್ಡವರು, ನೀ ಮನಸ್ಸಿಗೆ ಹಚ್ಚಬೇಡ ಸರಗ ಮಾವ. ಸರಿ, ಯಾರು ಬರ್ಲಾಗ್ಯಾರ. ಇದ್ದವರು ಇಲ್ದವರು ಬ್ಯಾಡ ಈ ಚಿಂತೆ, ಪ್ರೀತಿಗೆ ಅಡ್ಡ ಬರ್ತೈತಿ ರೀತಿ, ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸೋದರ ಮಾವ, ಆ ಭಾವನೆ ಇಟ್ಟಿಲ್ಲ ನಾ ನಿನ್ನ ಸೋದರ ಮಾವ, ಚಿಕ್ಕ ಬ್ಯಾಡ. Hi hi friends, welcome, good night. ಊಟ ಆಯ್ತು ರೀ ಎಲ್ಲರದು? ಯಾರ್ಯಾರು ಬಂದಿರಿ ಕಮೆಂಟ್ ಮಾಡಿರಿ. ನಾವಂತೂ ಸೊಳ್ಳೆ ಹೊಡ್ಕೋತ ಕುಂತೇವೆ ನೋಡ್ರಿ.
ಮೂರು ಜನ ಅದಿರಿ, ಲೈವ್ ಲೈಕ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಒಂದು ಕಮೆಂಟ್ ಮಾಡಿರಿ. ಆರು ಜನ ಆದರೂ ಆರು ಜನ ಆದರೂ ಒಬ್ಬರು ಕಮೆಂಟ್ ಮಾಡತ್ತಿ. ಇದ್ದವರು ಇಲ್ದವರು ಬೇಡ ಈ ಚಿಂತೆ, ಪ್ರೀತಿಗೆ ಅಡ್ಡ. ಏಕೆ ನೋಡಿ ಹೆಂಗೆ ಕುಂತ. ಹನ್ನೊಂದು ಜನ ಆದರು.
Hi guys.
Hi guys, ಯಾರೂ ಮಾತಾಡತ್ತಿಲ್ಲ ಗಾಯ್ಸ್, ಕಮೆಂಟ್ ಮಾಡತ್ತಿಲ್ಲ ಗಾಯ್ಸ್.
ನನ್ನ ನೋಡಿದ್ರೆಲ್ಲ ಮಾತಾಡ್ತಾರ.
ಹಾಂ, ಮಾತಾಡ್ತಾರೆ ಮಾತಾಡ್ತಾರೆ, ಒಬ್ಬರು ಮಾತಾಡಲ್ಲ. ಎಂಟು ಎಂಟು ಜನ ಆದರು, ಹನ್ನೊಂದು ಜನ ಆಗಿದ್ರು ಒಮ್ಮೆ ಮತ್ತೊಳೆ ಎಂಟು ಜನಕ್ಕೆ ಬಂದರು. ಏನು ಚಟ್ ಚಟ್ ಅಂತವು?
ಒಳ್ಳೆದಾವು.
ಸೊಳ್ಳೆ ಇರುವುದಿಲ್ಲ, ಸುಳ್ಳ ಚಟ್ ಚಟ್ ಅಂತ.
ಅಲ್ಲ ಏನ ಅಲ್ಲೇ ಓಡಾಡತ್ತಾವ.
ಮತ್ತು ಕಾಣೋದೇ ಇಲ್ಲಲ್ಲ. ಶೋಭಾ ಶೂ ಹಾಯ್, ಊಟ ಆಯ್ತ್ರಿ ಶೋಭಾ ಅವರೇ? ಹತ್ತು ಜನರಿದ್ದಾರೆ. ಶೋಭಾ ಅವ್ರು ಹಾಯ್ ಅನ್ನತ್ತಾರ ನೋಡಿ, ಹಾಯ್ ಮಾಡು.
ಹಾಯ್, ಊಟ ಆಯ್ತ್ರಿ?
ಊಟ ಆಯ್ತಂತ, ನಿಮ್ದಾಯ್ತು ಅಂತ ಕೇಳು.
ಎಸ್, ನಿಮ್ದು ಆಯ್ತ್ರಿ?
ಹಾಂ, ಅವ್ರದ್ದು ಆಯ್ತಂತ. ಇಲ್ಲ, ಅವ್ರದ್ದು ಆಗಿಲ್ಲಂತ. ಏ, ಅವ್ರದ್ದು ಏನೋ ಹೇಳಿಲ್ಲ ಅವರು. ಲೈಕ್ ಕೊಡ್ರಿ, ಡಿಸ್ಪ್ಲೇ ಮೇಲೆ ಎರಡು ಸಾರಿ ಟಚ್ ಮಾಡಿರಿ, ಲೈಕ್ ಆಗುತ್ತಾ. ಶೋಭಾ ಅವರು ಬಂದಿದ್ದಾರೆ. ಹತ್ತು ಜನ ಇದ್ದರು, ಒಂಬತ್ತು ಜನ ಉಳಿದರು. ಊಟ ಆಯ್ತಂತ. ಮತ್ತೇನು ಮಾಡತ್ತೀರಿ? ಊಟ ಮಾಡಿ ವಾಕಿಂಗ್ ಮಾಡತ್ತೀರಿ. ಶೋಭಾ ಅವರು ಫಸ್ಟ್ ಟೈಮ್ ನಮ್ಮ ಲೈವ್ ಬಂದಾರ ಅನ್ಸತ್ತ. ಯಾವ ಊರ್ರಿ ನಿಮ್ಮದು? ಒಂದು ಲೈಕ್ ಕೊಟ್ಟಿದ್ದಾರೆ ಶೋಭಾ ಅವರಿಗೆ, ಧನ್ಯವಾದಗಳು. ಇನ್ನೂ ಎಂಟು ಜನ ಅದಾರೆ, ಯಾರಂತ ಗೊತ್ತಾಗತ್ತಿಲ್ಲ. ಎಸ್, ಹಾಂ, ಫಸ್ಟ್ ಟೈಮ್ ಬಂದಿದ್ದಾರೆ ಶೋಭಾ ಅವರು ನಮ್ಮ ಲೈವ್ಗೆ, ಧನ್ಯವಾದಗಳು. ಲೈಕ್ ಕೊಟ್ಟಿದ್ದಕ್ಕೂ ಧನ್ಯವಾದಗಳು. ಮತ್ತೆ ಏನು ಸಮಾಚಾರ ರೀ? ಯಾವ ಊರು ನಿಮ್ಮದು? ಬೆಂಗಳೂರು, ಮೈಸೂರು, ಬಿಜಾಪುರ, ಉತ್ತರ ಕರ್ನಾಟಕ, ಗುಲ್ಬರ್ಗ, ಜೇವರ್ಗಿ, ಸುರಪುರ, ಬಳ್ಳಾರಿ, ಹಾವೇರಿ, ರಾಣೆಬೆನ್ನೂರು, ಹಿರೇಬಾಗೇವಾಡಿ, ಬಸಾಪುರ್, ಬಸವನ ಬಾಗೇವಾಡಿ.
ಐದೇ ಜನ ಉಳಿದ್ರು, ಹನ್ನೊಂದು ಜನ ಆಗಿದ್ರು, ಎಲ್ಲರೂ ಓಡಿ ಹೋಗಿ ಬಿಟ್ಟರು. ಮತ್ತು ಮೂರು ಜನ ಉಳಿದ್ರು, ಯಾರು ಮಾತಾಡ್ತಾನೇ ಇಲ್ಲ. ಶೋಭಾ ಅವರು ಹೋದ್ರು ಅನ್ಸುತ್ತೆ. ಸೊಳ್ಳೆ ಸೊಳ್ಳೆ ಹೊಡ್ಯಾತೀನಿ. ಗೇಮ್ ಆಡತ್ತಾರ. ಐದು ಜನ ಆದ್ರೆ ಮತ್ತೆ ಮೂರು ಜನ ಇದ್ರು, ಮತ್ತೆ ಐದು ಜನ ಆದ್ರು. ಐದು ಜನ ಇರ್ತಾರ, ಆದ್ರೆ ಯಾರೂ ಮಾತಾಡೋದಿಲ್ಲ. ಯಾಕೆ? Why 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 are you telling not? ಏನ
ಏನೇನ
ಯಾಕೆ ನಗಾಕತ್ತಿ?
ನಿನ್ ನೋಡ ನಿನ್ನ ನೋಡ್ತಾರ ನಗ್ದಿರ್ತೇನೆ. ನಾವು ಕೆಲಸ ಮಾಡಕ್ ಕೆಲಸ ನಮಗೆ.
ಮಾಡಕ್ಕೆ ಕೆಲಸ ಇಲ್ಲ ನಿನಗೆ, ಅದಕ್ಕೆ ನಗ್ತಿರ್ತೀನಿ. ಓಯ್ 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 ಓ. ಅವತ್ತು ಸೊಳ್ಳೆ ಫ್ರೈ ಮಾಡೋದೈತಿ, ಅದಕ್ಕೆಲ್ಲ ಸೊಳ್ಳೆ ಹೊಡೆಯೋದು. ಎಷ್ಟು ಸೊಳ್ಳೆ ಸತ್ತು ನೋಡೀಗ. ಚು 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 ಮತ್ತೆ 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 ಇದು ಓಡಾಡತೈತಿ ಮಗನ ಕೈಯಾಗ ಸಿಗುವ
ಯಾಕ್ರಪ್ಪ ನೀನೇನು
ಬ್ಯಾಟಿಂಗ್. ಶೋಭಾ ಅವರು ನಿರ್ಗಮಿಸಿದ್ದಾರೆ ಅನಿಸುತ್ತೆ. ಮತ್ತಾರದಿರಿ ಮಾತಾಡ್ರಿ. ಇಬ್ಬರು ಜನ ಅದಾರ, ಯಾರೋ ಮಾತಾಡಕತ್ತೇ ಇಲ್ಲ ಅವರು. ಎಲ್ಲರೂ ಹೋದ್ರು ನೋಡ್ರಿ. ಸೌಂಡ್ ಇಡಬೇಡಿ. ಬ್ಲಿಂಕಿಟ್ ಬಂದಿದ್ರು, ಎಲ್ಲರೂ ಹೋದ್ರು, ಓಡೋ ಓಡಿ ಹೋದರು.
ಇನ್ಯಾರೋ ಬರಲ್ಲ ಮಾತಾಡಿ. ಮತ್ತೆ ಯಾರೋ ಒಬ್ಬರು ಬಂದರು, ಅವರು ಮಾತಾಡೋದಿಲ್ಲ, ಹಂಗೆ ಓಡೋಗ್ತಾರೆ. ಈಗ ಯಾರು ಬಂದಿರಿ? ಅಟ್ಲೀಸ್ಟ್ ಒಂದು ಹಾಯರ್ ಹಾಕ್ರಿ. ಹಿಂಗ್ಯಾಕೆ ಮಾಡ್ತೀರಿ? ಹಿಂಗ್ಯಾಕೆ ಮಾಡ್ತೀರಿ? ಮಾತಾಡ್ರಿ. ಅಲ್ಲಿ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅವರು ಹೊಡಿತಾರೆ ಸೊಳ್ಳೆ, ಇವರು ಬಿಡ್ತಾರೆ ಸೊಳ್ಳೆ, ಅವರು ಬಿಡ್ತಾರೆ. ಅಲ್ಲಿ ನೋಡಿ ಟಪ್ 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 ಹೊಡೋದು. ಸರಿ ರೂಪಾ, ಕೈ ತೆಗಿ. ಏ ಬತ್ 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 ಟಪ್ ಟಪ್.
Hi guys.
ಹಾಯ್ ಗ್ಯಾಸ್, ಗ್ಯಾಸ್ ನಿಂಗೆ ಕರೆಯಕತ್ತಾರ ನೋಡ್ರಿ. ಹಾಯ್ ಗ್ಯಾಸ್, ಎಂಥ ಗೇಮ್ ಆಡ್ತಿ ತೋರ್ಸು.
ಜಿಗುಸ್ ಗೊಂಬೆ ಜಿಗುಸ್.
ಇದು ಎಂಥ ಗೇಮ್ ಮಾಡತ್ತಾಳ ನೋಡ್ರಿ. ಹ್ಞೂ ಜಂಪಿಂಗ್
ಜಂಪಿಂಗ್ ಇಲ್ಲ, ಫ್ಲವರ್ಸ್ ಐತೈತಿ. ಕಾಲ
ಜಂಪಿಂಗ್ ಗೇಮ್ ಯಾರು ಆಡಿರಿ ಕಮೆಂಟ್ ಮಾಡಿರಿ. ಇಬ್ಬರು ಅದಾರ, ಯಾರೂ ಮಾತಾಡವಲ್ರು. ಬರ್ತಾರ, ಸುಮ್ಮ ಕುಂದಿರ್ತಾರ, ಓಡ್ ಹೋಗ್ತಾರೆ. ಏನಾಕೈತೆ? ನಾವು ನಾವೇನು ದೆವ್ವ ಕಂಡಂಗೆ ಕಾಣಿಸ್ತೇವೇನು? ಮಾತಾಡ್ರಿ.
ಫ್ಲವರ್ಸ್ ಕೂಡಿಸ್ಬೇಕು ಇವಾಗ.
ಅಟ್ಲೀಸ್ಟ್ ಬೈದಾರ ಹೋಗ್ರಿ, ಏನು ಹಡ್ಸಿ ಮಕ್ಕಳು ಲೈವ್ ಮಾಡ್ತಾರಂತೇಳಿ. ಏನು ಟೈಮ್ ಇಲ್ಲ, ಟೇಬಲ್ ಇಲ್ಲ, ಲೈವ್ ಬಂದು ಕುಂತಾರಂತ ಬೈದಾರ ಬೈರಿ. ಹಂಗೆ ಹೋಗ್ತಿರಲ್ಲ ಬಂದು, ಈಗ ಬಂದು ಹೋಗ್ಬಾರ್ದು. ರಾತ್ರಿ ನಿದ್ದೆ ಹತ್ತಲ್ಲ ನೋಡು, ಸೊಳ್ಳೆ ಕಡಿತಾವ ಅವನು. ಲೈವಿಗೆ ಯಾರು ಬಂದು ಹಂಗೆ ಹೋಗ್ತಾರ ಅವ್ರಿಗೆ ರಾತ್ರಿ ಬೆಳ್ತಾನ ನಿದ್ದೆ ಹತ್ತಬಾರ್ದು. ಸೊಳ್ಳೆ ಕಡ್ದು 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 ಬೆಳ್ತನ ಮಲ್ಕೋಬಾರ್ದು. ನಮ್ಮ ಲೈವಿಗೆ ಬಂದು ಯಾರು ಹಾಗೆ ಹೋಗ್ತಾರೆ ಅವ್ರಿಗೆ ಬೆಳ್ತನ ಸೊಳ್ಳೆ ಕಡಿಲಿ. ಸೊಳ್ಳೆ ಕಡಿಬಾರ್ದಂದ್ರೆ ಕಮೆಂಟ್ ಮಾಡಿ ಹೋಗ್ರಿ, ಇಲ್ಲಾಂದ್ರೆ ಬೆಳ್ತನ ಸೊಳ್ಳೆ ಕಡ್ದು ಸಾಯಿಸ್ತಾವ.
Okay, good night, good morning.
ಹೊಡಿದ್ರ ಚಟ್ ಚಟ್ ಹಾಕಿ.
ಸತ್ತಿದ ಸೊಳ್ಳೆ ಸಾಯ್ಸಾತಾಳ. ಎಷ್ಟು ಸಾಯಿಸ್ತೆ ಅಷ್ಟು ಜಾಸ್ತಿ ಬರ್ತಾವೆ ನೋಡಿ. ಏನು ಎಟ್ರ ಸಿಟ್ಟಿರ್ಬೇಕು ಅವಕ್ಕೆ. ಅದೇನು ಗೊತ್ತೇನು, ಸದ್ ನಂಗೆ ಹೊಡೆದ್ರೆ ನೀ ಬಿಡ್ತಿ, ಹೋಗಿ ಅವ್ರಿಗೆ ಹೊಡೆದು ಬರ್ತಿಲ್ಲ. ಹಂಗೆ ಒಂದಕ್ಕೆ ಹೊಡೆದಂದ್ರೆ ಇನ್ನೊಂದು ಸೇಡ್ ತೀರ್ಸ್ಕೊಳಕ್ಕೆ ಬರ್ತಾವಂತ. ಮುಗಿಯಂಗಿಲ್ಲ ಖಾನ್ದಾನ, ಇಡೀ ಇಡೀ ಸೊಳ್ಳೆ ಖಾನ್ದಾನ,
ಇಲ್ಲಿ ಹಿಂಗೆ ಹಿಂಗಿದೆ ಇಲ್ಲಿ.
ಇಡೀ ಸೊಳ್ಳೆ ಖಾನ್ದಾನನೇ ಬರ್ತೈತಂತ. ಒಂದು ಸೊಳ್ಳೆ ಸಾಯಿಸಿದ್ರೆ ಇಪ್ಪತ್ತು ಸೊಳ್ಳೆ ಬರ್ತಾವೆ. ಯಾಕಂದ್ರೆ ನೀ ಬೆಳ್ತನ ಇಲ್ಲೇ ಕುಂತು ನೋಡು, ಬೆಳ್ತನ ಕೂತ್ರು ಹುಳಕ್ಕೆ ಸೊಳ್ಳೆ ಕಡಿಮೆ ಆಗಂಗಿಲ್ಲ ಅವು. ಯಾಕಂದ್ರೆ ಅವು ಸೇಡ್ ತೀರ್ಸ್ಕೊಳಕ್ಕೆ ಬರ್ತಾವಂತ. ಒಂದಕ್ಕೆ ಒಂದಕ್ಕೆ ಹೊಡೆದ್ರೆ ಇನ್ನೊಂದು ಸೇಡ್ ತೀರ್ಸ್ಕೊಳಕ್ಕೆ ಬರ್ತಾವಂತ. ಎಷ್ಟು ಹೊಡಿತೆ ಅಷ್ಟು ಜಾಸ್ತಿ ಬರ್ತಾವೆ ಸೊಳ್ಳೆ. ಯಾರು ಬಂದ್ರಿ? Hi, good night. ಊಟ ಆಯ್ತು ರೀ? ಮಾತಾಡ್ರಿ, ಒಂದು ಕಮೆಂಟ್ ಹಾಕ್ರಿ. ಹಿಂಗ್ಯಾಕೆ ಮಾಡ್ತೀರಿ? ಮನೆ ಆಸ್ತಿ ಏನಾರ ಹೊಕ್ಕೈತೆ ಮಾತಾಡ್ರಿ, ಕಮೆಂಟ್ ಮಾಡಿರಿ. ಯಾರು ಮಾತಾಡೋದಿಲ್ಲ, ಯಾರು ಕಮೆಂಟ್ ಹಾಕೋದಿಲ್ಲ, ಅವ್ರಿಗೆ ಬೆಳ್ತಾನ ಸೊಳ್ಳೆ ಕಡೀಲಿ. ನಿದ್ದೆ ಮಾಡಬಾರ್ದು ಅವರು. ಸೊಳ್ಳೆ ಕಡದ್ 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 ಸೊಳ್ಳೆ ನಿದ್ದೆ ಮಾಡೋಕೆ ಬಿಡಬಾರ್ದು. ಸೊಳ್ಳೆ ಕಡಿಲಿ ಅಂದ್ರೆ ಹೋಗ್ತಾರೆ ಹಂಗೆ ಅವ್ರು. ಮಾತಾಡೋದೇ ಇಲ್ಲ ನೋಡ. ಹೌದೇನು?
ಹ್ಞೂ.
ಮತ್ತಿಬ್ಬರು ಬಂದರು, ಇವರು ಓಡೋಗ್ತಾರೆ, ಇವರು ಮಾತಾಡಂಗಿಲ್ಲ ನೋಡು. ಮಾತಾಡ್ರಿಪ್ಪ, ಒಂದು ಕಮೆಂಟ್ ಹಾಕ್ರಿಪ್ಪ,
ಹಾಕ್ರಿಪ್ಪ ಒಂದು ಕಮೆಂಟ್ ಯಾರು ಬಂದಿರ ಅವ್ರಿಗೆ.
ಒಂದು ಕಮೆಂಟ್ ಹಾಕ್ರಪ್ಪ. ನಿಮ್ದೇನು ಗಂಟು ಹೋಗಂಗಿಲ್ಲ, ನಿಮ್ದೇನು ಆಸ್ತಿ ಕೇಳತ್ತಿಲ್ಲ, ಒಂದು ಕಮೆಂಟ್ ಹಾಕ್ರಿ. ಓಡೇ ಹೋದ್ರು ಕೊಟ್ಟಿಗೆ. ಚಾರ್ಜ್ ಖಾಲಿ ಆತು ನೋಡಿದ್ದು. ಟಪ್ ಟಪ್ ಸಾಯೋಲ್ಲ ಹುಳ.
ಸರಿ ಹಾಯ್ ಅಷ್ಟೇ ಅಷ್ಟು ನಡಿ, ಮುಂಜಾನೆ ಜಲ್ದಿ ಹೋಗ್ಬೇಕು.
ಹ್ಞೂ ಹ್ಞೂ
ಬರ್ತಾರ ಹೊಳ್ಳಿ ಹೊಕ್ಕಾರ
ಹ್ಞೂ.
ಇದೆ. ಬೇಗ ಬೇಗ ಬನ್ನಿ, ಜಾಯಿನ್ ಆಗಿ, ಕನೆಕ್ಟ್ ಆಗ್ರಿ, ಮಾತಾಡ್ರಿ. ತಪ್ಪಿಸ್ಕೋತ ಮಗಂದದು.
ಅಯ್ಯಪ್ಪ, ಸುಟ್ಟು ಹೆಂಗೆ ಸ್ಮೆಲ್ ಬರಾಕತ್ ನೋಡು.
ಹ್ಞೂ
ಏ ಕಾಲ ಮುರಿಬೇಕಂತ ಮಾಡಿ ಹೆಂಗೆ ಕೆಟ್ಟ ಸ್ಮೆಲ್ ಬರಾಕತ್ ಸುಟ್ಟಂಗೆ.
ಇಲ್ಲಪ್ಪ, ಅದು ಬಾಜಿ ಸಮ ಸ್ಮೆಲ್ ಅದ ಅಲ್ಲಿ ಬಾಜು ಮನೆಯವ್ರು.
ಬಾಜು ಮನ್ಯಾಗ ಸ್ಮೆಲ್ ಬರಾಕತ್ತ. ಹಾಂ.
ಬಾಜು ಮನೆಯವ್ರು ಬಾಜಿ ಮಾಡತ್ತಾರ. ಮುಂದೆ ಹಾಯ್ದು ಹೊಕ್ಕವ್ ನೋಡು ಮಗನ ಸಾಯಂಗೆ.
ಶಿವ ಕೊಡಲ ಕೊರಡಿ ನಾವು ಕುಸ್ತಿ ಬಡಿ.
ಕರೆಕ್ಟ್ ಇಪ್ಪತ್ತು ನಿಮಿಷ ಇರ್ತೇನೆ ನೋಡು. ಈಗ ಅಲ್ಲ ಸುಳ್ಳು ಎಲ್ಲಿ ಹೋಗ್ತಿ ಬಾ, ಕೊಂದ ಬಿಡ್ತೀನಿ ಕೊಂದು. ಎಷ್ಟು ಕೊಲೆ ಮಾಡಿದ್ದೇನೆ ಗೊತ್ತಾ ನಿಂಗೆ ನಾನು? ಎಷ್ಟಕ್ಕೂ ಕೊಲೆ ಮಾಡೀನಿ. ಈಗ ಕೊಲೆಗಾರ ನಾನಲ್ಲ. ಈ ಇರುವೆ ಎಷ್ಟು ಓಡಾಡತೈತಿ ನಾನು. ನಡೆ ಕಡೆ ನಡೆ, ಸತ್ತಿ ನೋಡು ಮತ್ತು ನೀನು.
ಅಪ್ಪಾಜಿ.
ಚಿಪ್ಪು ಸ್ಮೆಲ್ ಹೆಂಗೆ ಬರಕತ್ ನೋಡ್ರಿ.
ಅದಕ್ಕೆ ಹೇಳ್ತೇನೆ ಸ್ಮೆಲ್ ಬರ್ತದೆ ನಂಬ.
Hi, good night, good night. At least good night ಹಾಕೋರಿ. Good night, good night.
ಇಷ್ಟೊತ್ತಿನಾಗ ಲೈವ್ ಬಂದಾರಂತೆ.
ಅಯ್ಯೋ, ಆಯ್ತು.
ಊಟಕ್ಕೆ ಲೈವ್ ಬರೋ.
ನೂರ ಒಂದೂರು. ಇನ್ನು ಎರಡೇ ಎರಡು second. Good night. Okay, bye, good night, good morning advance.